ನಗರದಲ್ಲಿ ಶರಣಬಸವೇಶ್ವರ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರಿಂದ ತಂದೆ ಮುಂದೆ ಭಜನಾ ಪದ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ಕಲಬುರಗಿಯ ಆರಾಧ್ಯ ದೈವ ಮಹಾದಾಸೋಹಿ ಶರಣಬಸವೇಶ್ವರ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ತಮ್ಮ ತಂದೆ ಎಂಟನೇ ಪೀಠಾಧಿಪತಿ ಶರಣಬಸವಪ್ಪ ಅಪ್ಪ ಅವರ ಮುಂದೆ ಶರಣಬಸವೇಶ್ವರರ ಕುರಿತಾದ ಭಜನೆ ಹಾಡನ್ನು ಭಕ್ತಿಯಿಂದ ಹಾಡಿ ಗಮನ ಸೆಳೆದಿದ್ದಾರೆ. ಕೋಟಿಗೊಬ್ಬ ಶರಣ ಹಾಡಿನ ಮೂಲಕ ತಮ್ಮ ಇಳಿಯ ವಯಸ್ಸಿನ ತಂದೆಗೆ ಖುಷಿಪಡಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದ್ದು, ಎಲ್ಲೆಡೆ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಎಲ್ಲರೂ ತಮ್ಮ ಫೇಸ್ಬುಕ್, ಟ್ವಿಟರ್, ಎಕ್ಸ್ ಖಾತೆ ಹಾಗೂ ವಾಟ್ಸಪ್ಗಳಲ್ಲಿ ಹಂಚಿಕೊಂಡು ಪುಟಾಣಿಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತು ಭಾನುವಾರ ರಾತ್ರಿ ಎಂಟು ಗಂಟೆಗೆ ಮಾಹಿತಿ ಲಭ್ಯವಾಗಿದೆ.
ದಾಸೋಂಭಾವೇ ತಾನಾಗೆ ಅಹಂಭಾವ ಬಾಣಿಗೆ, ದಾಸೋಂಭಾವೇ ತಾನಾಗೆ ಇಹ ಪರಗಳನ್ನು ಎಲ್ಲರೂ ಬಂದ ಪರಮಶಿವಯೋಗಿ, ಇಹ ಪರಗಳನ್ನು ಎಲ್ಲರೂ ಬಂದ ಪರಮಶಿವಯೋಗಿ, ಪರಮಶಿವಯೋಗಿ ಶರಣ ಪರಮಶಿವಯೋಗಿ, ಪರಮಶಿವಯೋಗಿ ಶರಣ ಪರಮಶಿವಯೋಗಿ.
ಶಬಾಷ್. ಶಬಾಷ್.
ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರಣ, ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ. ಮಕ್ಕಳ ವರದಾತ ಭಕ್ತಿಯ ಮುಕ್ತಿಯ ಸಚ್ಚರಿತ, ಮಕ್ಕಳ ವರದಾತ ಭಕ್ತಿಯ ನಿಸ ಗಮಪ ಗಮಪ ಗಮ ರಸ, ಮಕ್ಕಳ ವರದಾತ ಭಕ್ತಿಯ ಮುಕ್ತಿಯ ಸಚ್ಚರಿತ. ಚಿಕ್ಕ ಮಣ್ಣು ದೇಶದಲ್ಲಿ ಚೊಕ್ಕ ಶನೀತ, ಚಿಕ್ಕ ಮಣ್ಣು ದೇಶದಲ್ಲಿ ಚೊಕ್ಕ ಶನೀತ, ಚೊಕ್ಕ ಶನೀತ ಶರಣ ಚೊಕ್ಕ ಶನೀತ, ಚೊಕ್ಕ ಶನೀತ ಶರಣ ಚೊಕ್ಕ ಶನೀತ.
ಹಾ.
ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರಣ, ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಚಲೋ. Very good, very good, very good.